ನಮಸ್ಕಾರ, ನನ್ನ ಹೆಸರು ಎಸ್ ಎಸ್ ಚಂದ್ರಶೇಖರ್, ಹೊಸಪೇಟೆ, ವಿಜಯನಗರ. ಆತ್ಮೀಯರೇ, ಚಿತ್ರದುರ್ಗವನ್ನಾಳಿದ ರಾಜರುಗಳಲ್ಲಿ ರಾಜವೀರ ಮದಕರಿ ನಾಯಕ ಅಗ್ರಗಣ್ಯ ಸ್ಥಾನದಲ್ಲಿರ್ತಕ್ಕಂಥವ್ರು. ಅಂತಹ ರಾಜವೀರ ಮದಕರಿ ನಾಯಕನನ್ನು ಎಂತಹ ಹೀನಾಯವಾಗಿ ಕೊಲೆ ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ. ಶ್ರೀರಂಗಪಟ್ಟಣದಲ್ಲಿ ಅವರನ್ನು ಯಾವ ರೀತಿ ಹತ್ಯೆ ಮಾಡಿದ್ರು ಅನ್ನೋದು ನಮಗೆಲ್ರಿಗೂ ತಿಳಿದಿರ್ತಕ್ಕಂಥ ಇತಿಹಾಸ. ನದ ಮದಕರಿ ನಾಯಕರ ಒಂದು ಸ್ಮಾರಕವನ್ನು ಮಾಡಬೇಕು ಅಂತೇಳಿ ಕಳೆದ ಏಳು ವರ್ಷಗಳಿಂದ ಸತತ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಮೇ ಹದಿನೈದನೇ ತಾರೀಕು ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಆ, ಮದಕರಿ ನಾಯಕರ ಸ್ಮಾರಕ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ದೊಡ್ಡ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಅದಕ್ಕೆ ತಾವುಗಳೆಲ್ಲರೂ ಕೂಡ ಆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಬೇಕು ಮತ್ತು ತಾವುಗಳೆಲ್ಲರೂ ಆಗಮಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ವೀರ ಮದಕರಿ ನಾಯಕ.